ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ದಯಮಾಡಿ ನಿಮ್ಮ ಟೋಕನ್ ನಂಬರ್ ಕೊಡ್ತಾರೆ. ಟೋಕನ್ ನಂಬರ್ ನಮ್ಮವ್ರು ಯಾರು ಹೇಳ್ತಾರೆ, ನೀವು ನಿಂತು ನಿಮ್ಮ ಹೆಸರು ಹೇಳಿ. ಆದಷ್ಟು ಕಡಿಮೆ ಮದ್ದಿಲ್ಲ ಹೇಳ್ತಾ ಇದ್ದೀನಿ ಕೇಳಿ. There is no any alternative, ಯಾವುದು ಇದೇ ಇಲ್ಲ. ನಾನು ಹೇಳ್ತಾ ಇರೋದು ಒಂದು, ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಮನೆ ಮನೆಗೆ ಇದು ರೀಚ್ ಆಗಬೇಕು. ಇಲ್ಲ ಅಂತ ಅಂದ್ರೆ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಬೇರೆ ಇನ್ನೊಂದೆಲ್ಲ ಒಂದು ಚಿಕ್ಕ ಪುಟ್ಟ ಪ್ರೈವೇಟ್ ಹೋಗ್ತಿರ್ತಾರೆ. ಅವ್ರು ಉಳಿದಿ ಎಷ್ಟು ಅಕೌಂಟ್ ಅಲ್ಲಿ ದುಡ್ಡು ಅಷ್ಟು ದುಡ್ಡು ಕೂಡ ಕಳ್ಕೊಂತಾ ಇದ್ದಾರೆ. ಆಮೇಲೆ ಬಂದು ನಮ್ಮ ಮುಂದೆ ಪಶ್ಚಾತ್ತಾಪ ಪಡೋ ಪರಿಸ್ಥಿತಿ ಇದೆ. ದಯಮಾಡಿ ನಾನು ಹೋಗಿದ ಕಡೆ ಎಲ್ಲ ಹೇಳ್ತೀನಿ, ಪ್ಲೀಸ್ ಮೇಂಟೈನ್ 2 ಅಕೌಂಟ್ಸ್ ಅಂತ. Because ತಕ್ಷಣಕ್ಕೆ ನಮ್ಗೆ ಬೇರೆ ಆಲ್ಟರ್ನೇಟಿವ್ ಏನು ಉಳಿತಾ ಇಲ್ಲ. ನನಗೆ ಗೊತ್ತಿದೆ, ನನಗೆ ದಿನನಿತ್ಯ ನಾವು ಕೇಸ್ಕೊಂಡು ನೋಡ್ತಿರ್ತೀವಿ, ಬಟ್ ಜನಗಳಿಗೆ ಆ ಟೈಮ್ ಅಷ್ಟೇ ತಲೆಗೆ ಹೋಗುತ್ತೆ, ಆಮೇಲೆ ಮರ್ತೋಗ್ಬಿಡ್ತಾರೆ ಅವ್ರು.
ಕರ್ಪೂರ ಇಡ್ಬೇಕು ಸರ್, ಒಂಚೂರು ಕೈ. ಓಕೆ ಸರ್, ಇಟ್ಬಿಡಲ್ಲ, ಅಲ್ಲಿ ಇಟ್ಬಿಡಿ ಸರ್, ಇದೆ ಇದೆ ಇಡಿ.
ನನ್ನ ಹೆಸರು ವಿಜಯ್ ಅಂತ, ಸುಬ್ರಹ್ಮಣ್ಯಪುರ ಮುಖ್ಯ ರಸ್ತೆಯಲ್ಲಿ ವಾಸಿಸ್ತಿದ್ದೇನೆ. ನನ್ನ ಅನುಭವ, ಸುಬ್ರಹ್ಮಣ್ಯಪುರದ ಮುಖ್ಯ ರಸ್ತೆಯಲ್ಲಿ ತಿರುಗಾಡುವ ಎಲ್ಲ ನಾಗರಿಕರಿಗೂ ಅನಾನುಕೂಲವಾಗಿರ್ತದೆ. ಮುಖ್ಯವಾಗಿ ಕದಿರೇನಹಳ್ಳಿ ಅಂಡರ್ಪಾಸ್ ಮೇಲ್ಭಾಗದಿಂದ ಕದಿರೇನಹಳ್ಳಿ ವೃತ್ತದವರೆಗೆ ಸಂಚರಿಸುವ ಎಲ್ಲ ವಾಹನಗಳಿಗೂ ಮತ್ತು ಪಾದಚಾರಿಗಳಿಗೆ ತುಂಬ ಅನಾನುಕೂಲವಾಗಿರ್ತದೆ. ಕಾರಣ, ಎರಡು ಬದಿ ಫುಟ್ಪಾತ್ ವ್ಯಾಪಾರಿಗಳು, ಆ ಕಡೆ ಈ ಕಡೆ ಎರಡು ಕಡೆ ಫುಟ್ಪಾತ್ ವ್ಯಾಪಾರಿಗಳಿರ್ತಾರೆ. ಮತ್ತೆ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಕುಣಿಗಲ್ ಆಕ್ಚುಲಿ ತಾವಿಲ್ಲಿ ನಾನು BBMP ಅಧಿಕಾರಿಗಳು ಬಂದಿರ್ತಾರೆ ಅನ್ಕೊಂಡೆ. BBMP ಅಧಿಕಾರಿಗಳ ಜೊತೆ ನಾವು ಸಭೆ ಮಾಡಿದ್ರೆ ಬಹಳ ಚೆನ್ನಾಗಿರ್ತದೆ. ಅವರು ಇರಬೇಕು, ಯಾಕಂತಂದ್ರೆ ಅವ್ರದೇ ಸುಮಾರಷ್ಟು ಈ ಫುಟ್ಪಾತ್ಗಳ ವಿನ್ಯಾಸ ಮತ್ತೊಂದು ಮಗದೊಂದು ಅವರಿಗೆ ಬರ್ತದೆ. ಅವರು ಮತ್ತೆ ತಮ್ಮ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಸೇರಿ ಮಾಡಿದ್ರೆ ಅದು ಒಂದು ಅನುಕೂಲ ಆಗುತ್ತೆ.
ರಾಜಶೇಖರ್.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರಾಜಶೇಖರ್ ಅಂತ. ನಾನು ಬೇಂದ್ರೆ ನಗರ 7ನೇ ಕ್ರಾಸಲ್ಲಿ ವಾಸವಾಗಿದ್ದೇನೆ. ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುತ್ತೆ. ಅಲ್ಲಿ ಸಂಜೆ ಆದರೆ ಪುಂಡ್ರು.
ಈಗ ನಮ್ಮ ವಿಜಯ್ ಅವರು ಹೇಳ್ದಂಗೆ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ತುಂಬಾ ತೊಂದರೆ ಆಗ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದರ ಸಲುವಾಗಿ ನಾನು ನಮ್ಮ ಸಂಸ್ಥೆಯಿಂದ 2ನೇ ತಾರೀಕು ಅಪ್ಲಿಕೇಶನ್ ಕೊಟ್ಟಿರ್ತೀನಿ. ಅದು 5ನೇ ತಾರೀಕು ಮೀಟಿಂಗ್ ಮಾಡಿ 9ನೇ ತಾರೀಕು ಎನ್ಕ್ರೋಚ್ಮೆಂಟು ಶುರು ಮಾಡ್ತಾರೆ BBMP ಅಧಿಕಾರಿಗಳು.
ವಾಸ ಇಲ್ಲ. ಬರೀ ನಾಯಿಗಳು ರಾತ್ರಿ 12 ಗಂಟೆ 1 ಗಂಟೆ ಬರ್ತಾರೆ, ಊಟ ಹಾಕ್ಬಿಟ್ಟು ಹೋಗ್ತಾರೆ, ಮತ್ತೆ ಬೆಳಗ್ಗೆ ಬರೋದಿಲ್ಲ. ಅದು ಅಕ್ಕಪಕ್ಕ ಮನೆಯವ್ರಿಗೆಲ್ಲ ತಿಂಗಳು ಸಿಕ್ಕಾಪಟ್ಟೆ ಬ್ಯಾಡ್ ಸ್ಮೆಲ್ಸ್ಗಳು ಬರ್ತದೆ. ಆ ನಾಯಿಗಳಿಂದ ರಾತ್ರಿ ಎಲ್ಲ ಕಿರ್ತದೆ. ಅದು commercial.
Layout to main road, 50 feet main road.
ಸಿಕ್ಕಾಪಟ್ಟೆ ಫುಟ್ಪಾತ್ ವ್ಯಾಪಾರಿಗಳದ್ದು ಎನ್ಕ್ರೋಚ್ಮೆಂಟ್ ಆಗಿದೆ ಒಂದು. ಎರಡನೇದು ಮಾದಕ ದ್ರವ್ಯ ವಸ್ತುಗಳನ್ನ ಸೇವನೆ ಮಾಡುವಂಥದ್ದು. ನೈಟು 10 ಗಂಟೆಯಿಂದ ಸ್ಟಾರ್ಟ್ ಆದರೆ 3 ಗಂಟೆವರೆಗೂ ರಸ್ತೆಯಲ್ಲಿ ಡ್ರಿಂಕ್ಸ್ ಮಾಡುವಂಥದ್ದು. 32ನೇ ಕ್ರಾಸು, ಡೆಡ್ ಎಂಡು, ವೈಷ್ಣವಿ ನಗರ.
10 ವರ್ಷದಿಂದ ವಾಸ ಇದ್ದೀನಿ ಇಲ್ಲೇ. ಈ 50 ಫೀಟ್ ರೋಡಲ್ಲಿ ವಾಟರ್ ಟ್ಯಾಂಕ್ ಇದೆ. ಆ ವಾಟರ್ ಟ್ಯಾಂಕ್ ಹತ್ರ ಫುಡ್ ಸ್ಟ್ರೀಟ್ಗಳಿದೆ ಸರ್. ಫುಡ್ ಸ್ಟ್ರೀಟ್ ಇದೆ, ಅದನ್ನೇನು ಮಾಡ್ತೀರೋ ನಿಮಗೆ ಸಂಬಂಧಪಟ್ಟಿರೋ ವಿಚಾರ. ಅಲ್ಲಿ ಒಂದು ಪೊಲೀಸ್ ಠಾಣೆ ಔಟರ್.
ಹಾಗೆ ಕ್ರೈಮ್ ರೇಟು ಗ್ರ್ಯಾಜುಯಲ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ ತಮಗೆ ಗೊತ್ತಿರೋ ಹಾಗೆ. ಇಲ್ಲಿ ಏನಾಗೋಗಿದೆ, ನೈಟ್ ಬೀಟ್ ಇಲ್ಲ. ಇಲ್ಲಿ ಕುಮಾರಸ್ವಾಮಿ ಲೇಔಟಲ್ಲಿ ನೈಟ್ ಬೀಟು ಇದೆ. ಈ 63ನೇ cross and surrounding areas, surrounding area 63ನೇ cross Kumaraswamy layout.
Padmanabha ನಗರಕ್ಕೆ ಹೋಗೋಕ್ಕೆ ರೈಟ್ ಟರ್ನ್ ತಗೋತಾರೆ. ಇನ್ನೊಂದು ರೋಡ್ ಸ್ಟ್ರೈಟು RK ಲೇಔಟ್ಗೆ ಹೋಗುತ್ತೆ. ಅದು ಮತ್ತು ಈ ಪೆಟ್ರೋಲ್ ಬಂಕಿಂದ ವೆಹಿಕಲ್ಸ್ ಬರುತ್ತೆ. ಆ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಯಾವಾಗಲೂ ಸಾಯಂಕಾಲ ಟೈಮ್ ಜಾಮ್ ಆಗುತ್ತೆ. ಒಂದೆರಡು ಮೂರು ಆಕ್ಸಿಡೆಂಟು ಆಗಿದೆ. ಅದಕ್ಕೆ ಒಂದು ಸ್ಪೀಡ್ ಬ್ರೇಕರ್ ಹಾಕ್ಬೇಕಂತ.
ನಮ್ಮ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಇಲ್ಲಿ 14 ಮೇನ್ ರೋಡು, 14 ಮೇನ್ ರೋಡಲ್ಲಿ ಇರೋದು ಚಿಕ್ಕದು. ಯಾಕೆ ನಾವು ಒಂದು 40 ವರ್ಷದಿಂದ ಇಲ್ಲಿದ್ದೀವಿ. ರಸ್ತೆ ಹೇಗಿದೆ ಹಾಗೇ ಇದೆ. ಜನಗಳು ಮಾತ್ರ ಜಾಸ್ತಿ ಆಗ್ತಿದ್ದಾರೆ, ಕಮರ್ಷಿಯಲು ಜಾಸ್ತಿ ಆಗ್ತಿದೆ. ಹಾಗಾಗಿ ವೆಹಿಕಲ್ಸ್ ತುಂಬ ಜಾಸ್ತಿ ಆಗ್ತಿದೆ, ಆಮೇಲೆ ಅಂಗಡಿಗಳು ಜಾಸ್ತಿ ಆಗಿದೆ. ಹಾಗಾಗಿ ಆ ಕಡೆ ಇಲ್ಲಿ 40 ಫೀಟ್ ರೋಡಲ್ಲಿರೋದು 50 ಅಡಿ ರೋಡು, ಈ ಕಡೆ ಒಂದು 10 ಅಡಿ, ಆ ಕಡೆ ಒಂದು 10 ಅಡಿ ಪಾರ್ಕಿಂಗ್.
ಸೊ ಅದಕ್ಕೆ ಇವತ್ತು ನನ್ನ ಇಲ್ಲಿ ಕರೆದ್ರು, ನಾನು ಬಂದೆ. ನಾನು ಇರೋದು ಕತ್ರಗುಪ್ಪೆ ಆದ್ರೂ ನಾನು ವರ್ಕ್ ಎಲ್ಲ ಬಂದು ಇಲ್ಲೇ ಕುಮಾರಸ್ವಾಮಿ ಲೇಔಟಲ್ಲಿ ಕೆಲಸ ಮಾಡೋದು. 5 ವರ್ಷದಿಂದ ಇಲ್ಲೇ ಬರ್ತಾ ಇದ್ದೀನಿ. ನಂದು ಒಂದೇ ಪ್ರಾಬ್ಲಮ್ಮು, ಒಂದು ಔಟ್ಸೈಡರ್ಸ್ ಸ್ಟೂಡೆಂಟ್ಸ್ ಬಂದು ಯಾರಲ್ಲ ಅವ್ರದ್ದು ಇಲ್ಲಿ ಕಗ್ಗೀಸ್ ಬೇಕ್ರಿ ಬ್ಯಾಕ್ ಸೈಡ್, ನಂಗೆ ಎಷ್ಟನೇ ಕ್ರಾಸ್ ಅಂತೆಲ್ಲ ಗೊತ್ತಿಲ್ಲ, ಅಲ್ಲಿ ಸ್ಮೋಕ್ ಮಾಡ್ತಾ ಇರ್ತಾರೆ. ಆಮೇಲೆ ಈಗ ನಾವೇನೋ ನಿಂತ್ಕೊಂಡು ಊಟ ಮಾಡ್ತಿರ್ತೀವಿ, ಸ್ಮೋಕ್ ಬಂದಾಗ ಹೇಳ್ತೀವಿ.
ಇದ್ದಾರೆ. ಅವ್ರ ಕ್ವಶನ್ಸ್ಗಳು ಕೇಳಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ಎಷ್ಟು ಬುದ್ಧಿವಂತರಿದ್ದಾರೆ ಅಂತ. First I want to congratulate. ನಿಮಗೆ ಗೊತ್ತಾಯ್ತು ಪಾಪ ಎಷ್ಟು ಜನ ಹೇಗೆ ಮಾತಾಡಿದ್ರು, ಎಷ್ಟು ಕ್ವಶನ್ಸ್ ಶೂಟ್ ಮಾಡಿದ್ದಾರೆ ಅಂತ. ಪಾಪ ಅದನ್ನು ಅಡ್ರೆಸ್ ಮಾಡೋಕ್ಕೆ ಎಷ್ಟು ಕಷ್ಟವೋ ಎಷ್ಟಿಲ್ವೋ ನಿಮಗೆ ಗೊತ್ತು. ಆದರೆ ನನ್ನದೇ ಒಂದು ಪರ್ಸನಲ್, ಯಾಕೆಂದರೆ ಪಾಪ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ, ನನಗೇನು ಬಿಟ್ಟೇ ಇಲ್ಲ ಮಾತಾಡೋದಕ್ಕೆ. ಆದ್ದರಿಂದ ನಂದು ಒಂದೇ ಒಂದು ವಿಷಯ ಏನು ಅಂದರೆ, ನಾನು ಪಾರ್ಕ್ ಬಗ್ಗೆ ಮಾತಾಡ್ತೀನಿ.
तीन के दिन जो है हमारे को मारम पीटी पे उतर गए और हमारे
ಇನ್ಫಾರ್ಮೇಶನ್ ಕೊಟ್ಟಿದ ತಕ್ಷಣ ಬಂದು ಎಲ್ಲಾನು ಕರ್ಕೊಂಡೋಗಿ ಅದನ್ನೆಲ್ಲ ಕೇಸ್ ಬುಕ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ನಮ್ದೇನು.
So thank you sir, ಜಗದೀಶ್ ಸರ್ಗೆಲ್ಲ. Thank you very
ಸಮಸ್ಯೆ ನೀವೇನೇನು ನಮಗೆ ಕೇಳಿದಿರ, ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಕುಮಾರಸ್ವಾಮಿ ಲೇಔಟ್ ಸಂಚಾರ ಪೊಲೀಸ್ ಠಾಣೆ
ಸಂಗ್ರಹ.
ನಾವು.
ಆನ್ಲೈನ್ ಫ್ರಾಡ್ ವಿಕ್ಟಿಮ್ ಆಗಿದ್ದೆ. I lost few of life, but 1390ಲಿ ನಾನು.
ಮೇನ್ ಮುಖ್ಯ ಇತ್ತು, ಅದೇ ಬಂದು ಮಾತಾಡ್ತಾ ಇದ್ದೀನಿ, ಲೇಟಾಗಿ ಬಂದು. ಟ್ರಾಫಿಕ್ ತುಂಬಾ ಸಮಸ್ಯೆ ಇದೆ ಸರ್ ಅವಲಹಳ್ಳಿಯಲ್ಲಿ. ಬೆಳಿಗ್ಗೆ ಟೈಮ್ ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ.
24 ಕ್ಲಾಸ್ ಫುಟ್ಪಾತ್ ಎನ್ಕ್ರೋಚ್ಮೆಂಟು ಅದು ಮಾಡ್ತೀವಿ. ಮತ್ತು 15E bus stop issue ಹೇಳಿದ್ದಾರೆ. ಮತ್ತು ಇವರು ಗುರುಮೂರ್ತಿ ಅವರು ಹೇಳಿರೋದು ಬಸ್ ಸ್ಟಾಪ್ ಡೈರೆಕ್ಟ್ ಬರ್ದಿದ್ದೀವಿ ಇದಕ್ಕೆ BMTCಗೆ ಬಸ್ ಸ್ಟಾಪ್ ಮುಂದೆ ಅದು ಮುಗಿಸೋದು ಬೇಡ ಅಂತ. ಎಸ್ಪೆಷಲಿ 49 ಮೇನು ಲಗೇಜ್ ಆಟೋದು ಸಂದೀಪ್ ಅಂತ ಹೇಳಿದ್ರು, ಅವ್ರದ್ದು ಕ್ರಿಯೇಟ್ ಮಾಡ್ತೀವಿ. ಸಂದೀಪ್ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ಸು ಮಾಮೂಲಿ ಸಂಜೆ ಹೊತ್ತು ಮಾಡ್ತಾ ಇದೀವಿ. ನಮ್ಮ ಅದಕ್ಕೆ ಒಂದು ASI cobra ಇಟ್ಟಿದ್ದೀವಿ, ಒಂದು ಗ್ರೂಪ್ ಮಾಡ್ತೀನಿ. ಗ್ರೂಪಲ್ಲಿ ಎಲ್ಲ ಆ್ಯಡ್ ಮಾಡ್ತೀನಿ, ನಂಬರ್ಸ್ ತೊಗೊಂಡಿದ್ದೀನಿ ಎಲ್ಲ ಗ್ರೂಪ್ ಮಾಡ್ತೀನಿ. ಇದ್ರೆ ಅದ್ರಲ್ಲಿ ಹೇಳಿ ನಮ್ಮ ಇಮಿಡಿಯೇಟ್ ಕೋಬ್ರಾ ಅಂತ ಬರ್ತಾರೆ, ಸದ್ದಾಮ್ ಅಂತಿದ್ದಾರೆ, ಮತ್ತೆ ಇನ್ನೊಬ್ರು ಇದ್ದಾರೆ. ಅವ್ರು ಏರಿಯಾದಲ್ಲಿ ಪೆಟ್ರೋಲಿಂಗ್ ಮಾಡ್ತಿರ್ತಾರೆ, ಇಮಿಡಿಯೇಟ್ ಬರ್ತಾರೆ. ಈ ಪರ್ಮನೆಂಟ್ ಸೊಲ್ಯೂಷನ್ಸ್ BBMP ಜೊತೆ ಮಾಡ್ತೀವಿ. ಇಮಿಡಿಯೇಟ್ ಪಾರ್ಕಿಂಗ್ ಅವ್ರು ತೆಗೆಸಿದ್ರೆ ತೆಗಿಸ್ತೀವಿ. ಮತ್ತೆ ಇವರು 3644 K02 ಹೇಳಿದ್ದಾರೆ, ಅದು ರಿಮೂವ್ ಮಾಡಿಸ್ತೀವಿ. ವೆಹಿಕಲ್ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದ್ರೆ ಮಾಡ್ತೀವಿ, ಇಲ್ಲ ಟೋ ಮಾಡಿಸ್ತೀವಿ ಅಷ್ಟೇ. ವೀಲಿಂಗ್ದು ದಯಾನಂದ ಕಾಲೇಜು ವೀಲಿಂಗ್ದು ಸುಮಾರು ಕೇಸ್ ಮಾಡಿದ್ದೀವಿ. ಸುಮಾರು ನಮ್ಮಲ್ಲೇ ತಗಡ್ಪುರ ನಾವು ಸೇರಿ ಇಡೀ ಸಬ್ ಡಿವಿಷನಲ್ಲೇ ಜಾಸ್ತಿ, ಡಿವಿಷನಲ್ಲಿ ಜಾಸ್ತಿ ಕೇಸ್ ಮಾಡಿದ್ದೀವಿ ಹೋದ ವರ್ಷ. ಈಗಲೂ ಮಾಡ್ತೀವಿ. ಎಸ್ಪೆಷಲಿ IDS road ಮಾಡ್ತೀವಿ ವೀಲಿಂಗ್ ಕೇಸಸ್. ಮತ್ತು ಟ್ರಾಫಿಕ್ ಸಮಸ್ಯೆ ಸಂಬಂಧಪಟ್ಟಂಗೆ ನಿಮ್ಗೆ ಗೊತ್ತಿದ್ದಂಗೆ ಬೆಂಗಳೂರು ಸಿಟಿನೇ ಟ್ರಾಫಿಕ್ ಇದರಲ್ಲಿ ಇದೆ. ಆದರೆ ಇದನ್ನು ನ್ಯಾರೋ ರೋಡ್ಸ್, ಎಸ್ಪೆಷಲಿ ಕುಮಾರಸ್ವಾಮಿ ಲೇಔಟಲ್ಲಿ ತುಂಬ ನ್ಯಾರೋ ರೋಡ್ಸ್ ಇದಾವೆ. ನಾವು ಜಾಸ್ತಿ ಕಾನ್ಸಂಟ್ರೇಟ್ ಕನಕಪುರ ರೋಡು, ನಮ್ಮ ಉತ್ತರ ರೋಡ್ ಮಾಡ್ತೀವಿ. ಅದಕ್ಕೊಬ್ಬ ಕುಮಾರಸ್ವಾಮಿ ಲೇಔಟಲ್ಲಿ ನ್ಯಾರೋ ರೋಡ್ಸ್ಗೆ.
ಸ್ವಲ್ಪ ಬ್ಯಾಟ್ರಿ ಇದೆ.
ಖುಷಿ ಆಗುತ್ತೆ ತಮ್ಮನ್ನೆಲ್ಲ ಇವತ್ತಿಲ್ಲಿ ಭೇಟಿ ಮಾಡಿ.
ಏನು ಫೋಟೋ ಬರೋಲಾಗಿರಲ್ಲ.
ಆಸ್ ಆಲ್ವೇಸ್ ನಮ್ಮ ನಾಗರಿಕರು ತಾವು ತಮ್ಮ ತಮ್ಮ ಏರಿಯಾನಲ್ಲಿರೋ ಸಮಸ್ಯೆಗಳನ್ನ ಹೇಳ್ಕೊತೀರಾ.
ಬಿಡಿ, ಅದಿಲ್ಲ, ಶೆಲ್ ಬೇಕಾಗಿದೆ.
ತಾವು ನಾಗರಿಕರು ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊತೀರಾ. ತಮ್ಮ ನಮ್ಮನ್ನು ಭೇಟಿ ಆಗೋದಾಗ್ಲಿ, ತಮ್ಮ ದೈನಂದಿನ ಜೀವನದಲ್ಲಿ ತಾವು ಏನೇನು ತೊಂದರೆಗಳು ಅನುಭವಿಸ್ತೀರಾ ಅದ್ರ ಬಗ್ಗೆ ಚರ್ಚೆ ಮಾಡೋದಾಗ್ಲಿ, ಇದು ಒಂದು ಆಪರ್ಚುನಿಟಿ ನನಗೂ ತಮ್ಮ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ, ಈ ಏರಿಯಾ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ, ಇದರ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ. ಸೊ ತಮ್ಮ ಸಲಹೆಗಳು ಹಾಗೂ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಇವತ್ತು ಟೈಮ್ ತಗೊಂಡು ಬಂದಿದ್ದಕ್ಕೆ ಧನ್ಯವಾದಗಳು. ಇಶ್ಯೂಗಳಿಗೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಆನ್ವರ್ಡ್ ನಾನು ಸೀರಿಯಲ್ ನಂಬರ್ ವೈಸ್ ತಾವು ಹೇಳ್ಕೊಂಡು ಹೋಗಿದ್ರ ಬಗ್ಗೆ we will address. Suo motu case ಬಗ್ಗೆ ತಾವು ಯಾರೋ ಹೇಳಿದ್ರಿ. Suo motu cases sir, it is not allowed in law. ತಾವು ತಮ್ಮ ಕಳ್ಕೊಂಡ್ರೆ ಏನಾದ್ರು ಒಂದು ಐಟಮ್ನ ತಾವೇ ಫಿರ್ಯಾದಿ ನೀಡಬೇಕು ಹೊರತು ತಾವೇನ್ ಕಳ್ಕೊಂಡ್ರಿ ಅನ್ನೋದು ನಮಗೆ ಜ್ಞಾನ ಇರೋದಿಲ್ಲ ಅಂತ ಕಾನೂನು ನೋಡ್ತದೆ. ಸೊ That is the legal standpoint, which is why it is insisted that complainants should come. ನಾವು ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು ಅಂತಾನೆ ಹೊಯ್ಸಳ ಮಾಡಿದೀವಿ, ಕೋಬ್ರಾ ಮಾಡಿದ್ದಾರೆ, ಮತ್ತೆ ನಮ್ದು ಟೂ ವೀಲರ್ಸ್ ಚೀತಾ ಮಾಡಿದೀವಿ, ಬೇರೆ ಬೇರೆ ತರದ್ದು ಮಾಡ್ತೀವಿ, ನೈಟ್ ರೌಂಡ್ಸ್ ಬಿಡ್ತೀವಿ, ಅದು ತಮ್ಮ ಹತ್ರ ಬರುತ್ತೆ. ಆದ್ರೆ ಬಟ್ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅದು ಪೊಲೀಸ್ ಠಾಣೆಯಲ್ಲಿನೇ ಆಗ್ಬೇಕು. ಫಿರ್ಯಾದಿದಾರ ನೊಂದವರು ಒಬ್ರು ಇರಬೇಕು, ಆರೋಪಿತರು ಮತ್ತೊಬ್ರು ಇರಬೇಕು, ಅಂದ್ರೇನೆ ಆಗ್ತದೆ. ಪೊಲೀಸರು ಎಲ್ಲಾದ್ರಲ್ಲೂ ನೊಂದವ್ರು ಆಗಕ್ಕಾಗಲ್ಲ.
ಒಂದು ಸಬ್ಮಿಷನ್ ಅಂತಂದ್ರೆ ಮನುಷ್ಯ DDA complex ಅಲ್ಲಿ ನನ್ನ ಕಂಪ್ಲೇಂಟ್ ಲೇಟೆಸ್ಟ್.
ಹೆಣ್ಮಕ್ಳಿಗೆ ಹೆಣ್ಮಕ್ಳ ಒಂದು ಏನಂತಾರೆ, ಸುರಕ್ಷಿತವಾದ ಒಂದು ವಾತಾವರಣದಲ್ಲಿ ಒಂದು ಸಮಾಜದಲ್ಲಿ ಅವರು ಓಡಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಅಂತೂ ನಮ್ದು ನಿರಂತರವಾಗಿ ನಡೀತಿರ್ತದೆ. ಕೆಲವು ಬೇಂದ್ರೆ ನಗರ, ಕಾಲಭೈರವೇಶ್ವರ ದೇವಸ್ಥಾನ, ಹನುಮಂತ ನಗರ ಸ್ಲಮ್, ಕಗ್ಗೀಸ್ ಬೇಕರಿ ಹಿಂದೆಗಡೆ, ಮತ್ತೆ ಪಾರ್ಕ್ಗಳಲ್ಲಿ, ಮತ್ತೆ ಭಾರತಿ ನಗರ ಮೇನ್ ರಸ್ತೆ, ಇದ್ರಲ್ಲಿ ಎಲ್ಲ ಪುಂಡ್ರು ಸ್ಮೋಕಿಂಗ್ ಮಾಡೋದಾಗ್ಲಿ, ಗಾಂಜಾ ಹೊಡೆಯೋದಾಗ್ಲಿ, ಇದು ಕಾಮನ್ ಕಂಪ್ಲೇಂಟ್ ಇದೆ. ಇದ್ರ ಬಗ್ಗೆ ನೋಟ್ ಮಾಡ್ಕೊಂಡಿದೀವಿ. ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಸ್ ಇದ್ರ ಬಗ್ಗೆ ಕ್ರಮ ವಹಿಸ್ತಾರೆ. ನಾಯಿಗಳ ಬಗ್ಗೆ ಇಶ್ಯೂ ಯಾರೋ ರೇಸ್ ಮಾಡಿದ್ರು. ನಾಯಿಗಳ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ you have to call ಒಂದು, there is one help line number BBMP ಅವ್ರದ್ದು. There is one animal cruelty act, ಅದ್ರ ಪ್ರಕಾರ they will rescue and relocate. ಅದಕ್ಕಂತಾನೆ ಅವ್ರದ್ದು ಒಂದು ಆಫೀಸರ್ಸ್ ಇರ್ತಾರೆ, ವೆಟರ್ನರಿ ಆಫೀಸರ್ಸ್, they will take care. ಅವರಿಗೆ ಅದರಲ್ಲಿ ಅಸಿಸ್ಟ್ ಮಾಡೋದಕ್ಕೆ ಪೊಲೀಸ್ ಇದೆ. ಅದು ಹೆಲ್ಪ್ ಲೈನ್ ನಂಬರ್, ಆ ಹೆಲ್ಪ್ ಲೈನ್ ನಂಬರು BBMP website ನಲ್ಲಿ ಇದೆ. ಓಕೆ, ಯಾವ್ದಾದ್ರು ಒಂದು ಇಶ್ಯೂ ಉಳಿದ್ರೆ there is ಕೊರತೆ ಅಂತೂ ಯಾವುದು ಟೂ ವೀಲರ್ಸ್ ಇಲ್ಲ. ನೆರವು ಕೇಂದ್ರ ಒಂದು ಇದನ್ನ ಜಾಗ ಬದಲಾವಣೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಹೆಸರು ನೆರವು ಕೇಂದ್ರ. ಓಕೆ, ಕಂಟೈನರ್ ಬಗ್ಗೆ ಏನ್ ಚರ್ಚೆ ಮಾಡಿದ್ರಿ, ಗೊತ್ತಾಯ್ತು.
ಅದು ಅದೇನಿದೆ ಫುಟ್ಪಾತ್ನಲ್ಲಿ ಇದೆ ಸರ್.
Yes, I noted it that we will get it relocated.
ಅಷ್ಟೇ, ಇನ್ನೇನು ಅಬ್ಜೆಕ್ಷನ್ ಇಲ್ಲ. footpath ಇದೆ, Clear ಮಾಡಿ ಅಷ್ಟೇ.
Will get it relocated, no problem.
ಅದ್ರ ಬಗ್ಗೆ ನಾವು ನೀವು ಕಂಟೈನರ್ ತಂದಿಟ್ಟಿದ್ದೀರಾ, ಅದ್ರ ಬಗ್ಗೆ ಅಬ್ಜೆಕ್ಷನ್ ಏನೂ ಇಲ್ಲ. ಕಂಟೈನರ್ ಫುಟ್ಪಾತಲ್ಲಿದೆ, ಫುಟ್ಪಾತ್ ಚಿಕ್ಕದು, ಓಡಾಡೋಕ್ಕಾಗಲ್ಲ.
Will get it changed. Point is well taken. Point is well taken. Public road ಮೇಲೆ ಪಬ್ಲಿಕ್ ಕನ್ವೇಯನ್ಸ್ಗೆ ತೊಂದರೆ ಆಗಿದೆ, ಅದನ್ನ ನೋಡ್ಕೊಂಡು ಪರಿಶೀಲನೆ ಮಾಡಿ ಒಳ್ಳೆ ಜಾಗ ನೋಡ್ಕೊಂಡು ಪಕ್ಕದಲ್ಲಿ ರೀಲೊಕೇಟ್ ಮಾಡ್ತೀವಿ. Then almost ಎಲ್ಲ ಇಶ್ಯೂ ಅಡ್ರೆಸ್ ಆದಂಗೆ ಆಯ್ತು ನಿಮ್ಮದು. ಅಕಸ್ಮಾತ್ ಯಾವ್ದಾದ್ರು ಉಳಿದ್ರೆ ಅಥವಾ ತಮ್ಮ ವೈಯಕ್ತಿಕ ಸಮಸ್ಯೆಗಳಿದ್ರೆ, ಇಶ್ಯೂಗಳು, ವೈಯಕ್ತಿಕ ಸಮಸ್ಯೆಗಳು ಅಥವಾ ತಮ್ಮ ಕಂಪ್ಲೇಂಟ್ಸ್ ಪ್ರೈವೇಟ್ ಅಲ್ಲಿ ತಾವು ಡಿಸ್ಕಸ್ ಮಾಡಬೇಕಿತ್ತು ಅಂದ್ರೆ ಪ್ರೋಗ್ರಾಮ್ ಮುಗಿದ್ಮೇಲೆ ಒಂದು 10 ನಿಮಿಷ ನಾನು ಇರ್ತೀನಿ. ತಾವು ಇಂಡಿವಿಜುವಲ್ ಆಗಿ ಬಂದು ಬೇಕಾದ್ರೆ ಚರ್ಚೆ ಮಾಡಬಹುದಾಗಿದೆ. ಹೊರತುಪಡಿಸಿ ನನ್ನ ಕಚೇರಿ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಇರ್ತದೆ. ಎನಿ ಟೈಮ್ ತಾವು ಬರ್ಬೋದು, ತಾವು ಭೇಟಿ ಆಗ್ಬೋದು. ತಾವು ಎಷ್ಟು ಜನ ತಾವು ಬಂದು ಆಲ್ಮೋಸ್ಟ್ ತಮ್ಮ ಎಲ್ಲ ಸಮಸ್ಯೆಗಳು ಪೊಲೀಸ್ ಸ್ಟೇಷನ್.
ಅಷ್ಟು ಮಟ್ಟದಲ್ಲಿನೇ ನಿಮಗೆ ನಡೀತಾ ಇರ್ತದೆ. ಅದಾಗ್ಯೂ ಸಹ ನಿರೀಕ್ಷಿತ ಮಟ್ಟದಲ್ಲಿ ತಮ್ಮ ಕೆಲಸ ಆಗಲಾರ್ದಾಗ ತಾವು ಬಂದು ನಮ್ಮನ್ನ ಕಂಡ್ರೆ ಅವರು ಪೊಲೀಸ್ ಸ್ಟೇಷನ್ ಮಾಡ್ತಾ ಇರೋದು ಸರಿ ಇದೆಯಾ ತಪ್ಪಿದೆಯಾ ಅಂತ ನಾವು ಹೇಳ್ತೀವಿ. ನಿಮ್ಮ ಅಪೇಕ್ಷೆ ಒಂದು ಇರ್ತದೆ, ಕಾನೂನು ಮತ್ತೊಂದು ಇರ್ತದೆ. ಸೊ ಅವೆರಡರಲ್ಲಿ ವ್ಯತ್ಯಾಸ ಇರುತ್ತೆ. ಅದನ್ನ ಅಕಸ್ಮಾತ್ ಕಾನೂನು ಪ್ರಕಾರ ನಮ್ಮ ಪೊಲೀಸ್ ಕೆಲಸ ಮಾಡಿದಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಅವ್ರಿಗೆ ಒಂದು ಮನವರಿಕೆ ಮಾಡಿಸುವ ಒಂದು ಪ್ರಯತ್ನ ನಮ್ದು ಇದ್ದೇ ಇರುತ್ತೆ. ಹೊರತಾಗಿ ಈಗ already I think Jagadish has ನಿಮ್ಗೆಲ್ಲ ಮಾತಾಡಿದಾರೆ ಅನ್ಸುತ್ತೆ ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟ ಹಾಗೆ. ಆ ಸೈಬರ್ ಕ್ರೈಮ್ ಬಗ್ಗೆ ತಾವೆಲ್ಲ ಗಮನ ಹರಿಸ್ಬೇಕು. ಮತ್ತೊಂದ್ ಸತಿ ಅಕಸ್ಮಾತ್ if needed after this program he will talk for ಮತ್ತೊಂದು 10 ನಿಮಿಷಕ್ಕೆ ಮಾತಾಡ್ತಾರೆ ತಮಗೆ ಅವಶ್ಯಕತೆ ಅನ್ಸಿದ್ರೆ. ಬಟ್ my point is, ಒಂದೇ ಒಂದು ಸಿಂಪಲ್ ರೂಲ್ ಇರುತ್ತೆ, ಪೊಲೀಸರು ಫೋನ್ ಮಾಡ್ಬಿಟ್ಟು ಯಾವತ್ತೂ ನಿಮ್ಮನ್ನ ಅರೆಸ್ಟ್ ಮಾಡಲ್ಲ. ಪೊಲೀಸರು ಫೋನ್ ಮೇಲೆ ಕೆಲಸ ಮಾಡೋದಿಲ್ಲ. ಪೊಲೀಸರು ಫೋನ್ ಮಾಡ್ಬಿಟ್ಟು ನಿಮ್ಗೆ ಯಾವಾಗ್ಲೂ ಏನಂತಾರೆ, ಪೊಲೀಸ್ ಸ್ಟೇಷನ್ ಬಾ ಅಂತಾರೆ. ಹೊರತು ಯಾರು ನೀನ್ ಅಲ್ಲೇ ಕೂತ್ಕೋ, ರೂಮಲ್ಲೇ ಇರು, ನಿನ್ನ ಅರೆಸ್ಟ್ ಮಾಡ್ತಾ ಇದೀವಿ, ವಿಡಿಯೋ ಕಾಲ್ ಮಾಡದೆ, ವಿಡಿಯೋ ಕಾಲ್ ಮಾಡೋ ಪೊಲೀಸರು ಯಾರು ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಹಿಂದಿನಲ್ಲಿ ಇಂಗ್ಲಿಷ್ ನಲ್ಲಿ ಮಾತಾಡ್ತಾ ಇದ್ದಾರೆ ಪೊಲೀಸರು ಅಂತಂದ್ರೆ ಅದೇನೆ ನಿಮಗೆ ಡೌಟ್ ಬರ್ಬೇಕು. ರೈಟ್? ಸೊ ನಿಮಗೆ ಡ್ರಗ್ಸ್ ಕೇಸ್ ನಲ್ಲಿ ನಾವು ಸಿಗಾಕೊಂಡಿದ್ದೀರಾ, ನಿಮ್ಮದು ಅದು ಪಾರ್ಸಲ್ ಬಂದಿದೆ, ಅದ್ರಲ್ಲಿ ಇದು ಸಿಕ್ತು, ನಿಮ್ದು ಇದು ಫೋನ್ ನಂಬರ್ ನಲ್ಲಿ ಅದಾಯ್ತು, ಅವೆಲ್ಲ ಕಟ್ಕತೆಗಳು ಇರ್ತವೆ. ಪೊಲೀಸರು ಫೋನ್ ನಲ್ಲಿ ಯಾವುದೇ ಒಂದು ಕೆಲಸ ತನಿಖೆ ಮಾಡೋದಿಲ್ಲ, ಏನಿದ್ರು ವೈಯಕ್ತಿಕವಾಗಿ ಮಾಡ್ತಾರೆ. ನಾ ಹೊರತುಪಡಿಸಿ ಅಕಸ್ಮಾತ್ ಆಫ್ಟರ್ this meeting ತಮಗೆ ಇಂಡಿವಿಜುವಲ್ ಆಗಿ ಮಾತಾಡ್ಬೇಕಿತ್ತು ಅಂದ್ರೆ ನಾನು ವೇಟ್ ಮಾಡ್ತೀನಿ ಒಂದು 10 ನಿಮಿಷ. You can always come and meet. But ತಮ್ಮನ್ನೆಲ್ಲ ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು. ತಾವು ಇದೇ ಸಂಪರ್ಕ ನಾವು ಮೇಂಟೈನ್ ಮಾಡ್ಕೊಂಡಿರೋಣ ಅಂತ ಹಾರೈಸ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.